ತೆಲಂಗಾಣದ ಶ್ರೀಶೈಲಂ ಎಡದಂಡೆ ಕಾಲುವೆಯ ಸುರಂಗದ ಮೇಲ್ಭಾಗದ ಛಾವಣಿ ಕುಸಿದಿದ್ದು, 8ಕ್ಕೂ ಹೆಚ್ಚು ಮಂದಿ ಕಾರ್ಮಿಕರು ಸುರಂಗದೊಳಗೆ ಸಿಲುಕಿಕೊಂಡಿದ್ದಾರೆ. ಕಾರ್ಮಿಕರ ರಕ್ಷಣೆಗೆ ಸೇನಾ ಸಿಬ್ಬಂದಿ ಹರಸಾಹಸ ಮಾಡುತ್ತಿದೆ. ಶ್ರೀಶೈಲಂ ಭಾರತದ ಪವಿತ್ರ ಕ್ಷೇತ್ರಗಳಲ್ಲೊಂದು. ಅಕ್ಕ ಮಹಾದೇವಿ ತಪಸ್ಸು ಮಾಡಿದ್ದ ಈ ಕ್ಷೇತ್ರ ದುರಂತವೊಂದಕ್ಕೆ ಸಾಕ್ಷಿಯಾಗಿದೆ. ತೆಲಂಗಾಣದ ನಾಗರ ಕರ್ನೂಲ್ ಜಿಲ್ಲೆಯ ಶ್ರೀಶೈಲಂ ಎಡದಂಡೆ ಕಾಲುವೆ ನಿರ್ಮಾಣ ಹಂತದಲ್ಲೇ ದುರಂತವೊಂದಕ್ಕೆ ಮುನ್ನುಡಿ ಬರಿತಾ ಇದೆ. ಇನ್ನು ನಿರ್ಮಾಣ ಹಂತದಲ್ಲಿದ್ದ ಸುರಂಗದ ಮೇಲ್ಭಾಗದ ಚಾವಣಿ ಕುಸಿದಿದ್ದು ಉತ್ತರಾಖಂಡದ ಸುರಂಗ ಕುಸಿತದ ಘಟನೆಯನ್ನ ನೆನಪಿಸ್ತಾ ಇದೆ. ಸುಮಾರು 14 ಕಿಲೋಮೀಟರ್ನಷ್ಟು ಉದ್ದದ ಸುರಂಗದ ಒಳಗೆ 8ಕ್ಕೂ ಹೆಚ್ಚು ಕಾರ್ಮಿಕರು ಸಿಲುಕಿದ್ದಾರೆ. ಇದೀಗ ಕಾರ್ಮಿಕರನ್ನ ರಕ್ಷಿಸಲು ಉತ್ತರಾಖಂಡ ಸುರಂಗ ದುರಂತದಲ್ಲಿ ಆಪದ್ಬಾಂಧವರಾಗಿದ್ದ ಸೈನ್ಯ, ಎಸ್ಡಿಆರ್ಎಫ್, ಎನ್ಡಿಆರ್ಎಫ್ ಯೋಧರ ಮೊರೆ ಹೋಗಿದ್ದಾರೆ. ಕೇಂದ್ರ ಸಚಿವ ಉತ್ತಮ್ ಕುಮಾರ್ ರೆಡ್ಡಿ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಕಾರ್ಮಿಕರ ರಕ್ಷಣಾ ಕಾರ್ಯಾಚರಣೆಯ ಉಸ್ತುವಾರಿ ಹೊತ್ತುಕೊಂಡಿದ್ದಾರೆ. ಸುರಂಗದೊಳಗೆ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಸುಮಾರು 200 ಮೀಟರ್ ಉದ್ದಕ್ಕೂ ಕೆಸರು ತುಂಬಿಕೊಂಡಿರುವುದು. ಭೂಗರ್ಭದಲ್ಲಿ ಆದ ದಿಢೀರ್ ವ್ಯತ್ಯಾಸವೇ ಭೂಕುಸಿತಕ್ಕೆ ಕಾರಣ ಎನ್ನಲಾಗುತ್ತಿದೆ. ಭೂಗರ್ಭದೊಳಗೆ ಹೋಗುವ ಕಾರ್ಮಿಕರಿಗಾಗಿ ಸಂಪರ್ಕ ವ್ಯವಸ್ಥೆಯೂ ಇರುತ್ತೆ. ಆದರೆ ಸಂಪರ್ಕಕ್ಕಾಗಿ ರಚಿಸಲ್ಪಟ್ಟಿದ್ದ ಏರ್ ಚೇಂಬರ್ ಮತ್ತು ಕನ್ವೇಯರ್ ಬೆಲ್ಟ್ ಎರಡೂ ಕುಸಿದು ಹೋಗಿವೆ. ಒಳಗೆ ಇರುವ ಕಾರ್ಮಿಕರ ಸ್ಥಿತಿಗತಿ ಏನು ಅನ್ನೋದರ ಬಗ್ಗೆ ಸ್ಪಷ್ಟತೆ ಇಲ್ಲ. 2023ರ ನವೆಂಬರ್ನಲ್ಲಿ ಉತ್ತರಾಖಂಡ್ನಲ್ಲಿ ಸುರಂಗ ಕುಸಿದು 41 ಕಾರ್ಮಿಕರು ಸುರಂಗದ ಒಳಗೆ ಸಿಲುಕಿದ್ರು. ಸತತ 17 ದಿನಗಳ ಕಾರ್ಯಾಚರಣೆ ನಂತರ ಎಲ್ಲ ಕಾರ್ಮಿಕರನ್ನ ಸುರಕ್ಷಿತವಾಗಿ ಹೊರತರಲಾಗಿತ್ತು. ಆದರೆ ಉತ್ತರಾಖಂಡದ ಪರಿಸ್ಥಿತಿಯೇ ಬೇರೆ, ಇಲ್ಲಿನ ಪರಿಸ್ಥಿತಿಯೇ ಬೇರೆ. ಉತ್ತರಾಖಂಡ್ನಲ್ಲಿ ಸುರಂಗದ ಒಳಗೆ ಸಿಲುಕಿದ್ದ ಕಾರ್ಮಿಕರಿಗೆ ತಕ್ಷಣವೇ ಆಕ್ಸಿಜನ್, ಆಹಾರ ಪೂರೈಸುವುದಕ್ಕೆ ಸಾಧ್ಯವಾಗಿತ್ತು. ಕಾರ್ಮಿಕರಿಗೆ ಓಡಾಡೋದಕ್ಕೆ ನಿತ್ಯ ಕರ್ಮಗಳಿಗೆ ಆಗುವಷ್ಟು ಜಾಗವು ಸುರಂಗದೊಳಗೆ ಇತ್ತು. ಆದರೆ ಶ್ರೀಶೈಲಂ ಸುರಂಗದ ಪರಿಸ್ಥಿತಿ ಏನು ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಅಲ್ಲದೆ ವಾಟರ್ ಲೀಕೇಜ್ ಆಗುತ್ತಿದೆ. ಸುರಂಗದ ಒಳಗೆ ನೀರು ತುಂಬುತ್ತಲೇ ಇದೆ. ಕಾರ್ಮಿಕರ ರಕ್ಷಣೆ ಅಷ್ಟು ಸುಲಭವಲ್ಲ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.